ಹೇಗಿದ್ದೀರಾ ತುಂಬ ದಿನ ಆಗಿತ್ತು ಈ ತರ ಒಂದು ಪಬ್ಲಿಕ್ ಇವೆಂಟ್ ಅಲ್ಲಿ ಕಾಣಿಸ್ಕೊಂಡು ಇದುವರೆಗೂ ನಮ್ಮೆಲ್ಲ ಸಿನಿಮಾದ ಪ್ರಮೋಷನ್ಸ್ ಎಲ್ಲಾನು ನಾವೊಂದು ಪ್ರೆಸ್ ಮೀಟಲ್ಲಿ ಒಂದು ಮೀಡಿಯಾ ಮುಂದೆ ಮಾಡ್ತಿದ್ವಿ ಇವತ್ತು ನಿಮ್ಮೆಲ್ಲರ ಮುಂದೆ ಇವತ್ತು ಬಂದಿರೋದು ತುಂಬಾನೇ ಖುಷಿ ಆಗ್ತಿದೆ ಥ್ಯಾಂಕ್ ಯು ಫಾರ್ ಟರ್ನಿಂಗ್ ಔಟ್ ಇನ್ ಸಚ್ ಲಾರ್ಜ್ ನಂಬರ್ಸ್ ತುಂಬಾ ಖುಷಿ ಆಗುತ್ತೆ ಅಂಡ್ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನಡಿಬೇಕು ಈ ಒಂದು ಕಾರ್ಯಕ್ರಮ ಆಗಕ್ಕೆ ಕಾರಣ ನಮ್ಮ ಪ್ರೀತಿಯ ಕಿಚ್ಚ ಸರ್ ಅವರು ಇದುವರೆಗೂ ಎಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ದಾರೆ ಹೊಸ ಪ್ರತಿಭೆಗಳಾಗಿರ್ಬೋದು ಹೊಸ ಸಿನಿಮಾಗಳು ಏನೋ ಒಂದು ಹೊಸ ಕಂಟೆಂಟ್ ಬರ್ತಿದೆ ಹೊಸ ಕ್ರಿಯೇಟಿವ್ ಕಂಟೆಂಟ್ ಇದೆ ಅಂತಂದರೆ ಅವ್ರು ಯಾವಾಗಲೂ ಒಂದು ಪ್ರೀತಿಯಿಂದ ಬಂದು ಅದನ್ನು ಸಪೋರ್ಟ್ ಮಾಡ್ತಾರೆ ಐ ಥಿಂಕ್ ದ ದ ಮ್ಯಾನ್ ಈಸ್ ಅಷ್ಟು ಪ್ರೀತಿ ಹಾಗೆ ಸಿನಿಮಾಗಳ ಬಗ್ಗೆ ಇರುವಂತ ಒಂದು ಪ್ಯಾಷನ್ ಕಾಣಿಸುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಕಮಿಂಗ್ ಹರ್ ಒಂದು ನಾವೆಲ್ಲರೂ ಒಂದು ಸಿಂಪಲ್ ಇನ್ವೈಟಿಗೋಸ್ಕರ ಕೇಳ್ಕೊಂಡಿದ್ದಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸರ್ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ಕೋಟಿ ಸಿನಿಮಾದಲ್ಲಿ ಪಟಾಕಿ ಕೋರಿ ಸಾಂಗ್ ಮಾಡಿದೆ ಅಲ್ಲಿವರೆಗೂ ಚುಟು ಚುಟು ಹುಡುಗಿಯಾಗಿ ಕರೀತಾ ಇದ್ರಿ ಅದಾದಮೇಲೆ ಹಿಂದಿನವರೆಗೂ ಯಾವಾಗಲೂ ಪಟಾಕಿ ಕೋರಿ ಅಂತಲೇ ಕರೀತಿದ್ದಾರೆ ಸೊ ತುಂಬ ಖುಷಿಯಾಗುತ್ತೆ ಆ ಒಂದು ಅಸೋಸಿಯೇಷನ್ ಬರೀ ಮೂರು ದಿನಗಳ ಕಾಲ ನಾವು ಸಾಂಗ್ ಶೂಟ್ ಮಾಡಿದ್ದು ಬಟ್ ದ ಅಸೋಸಿಯೇಷನ್ ಸರ್ ಜೊತೆ ಇರೋಂಥದ್ದಾಗಿರಲಿ ಯಾವುದೇ ರೀತಿಯಾದ ಹೆಲ್ತ್ ಸಜೆಷನ್ ಹೆಲ್ತ್ ಇಶ್ಯೂ ಏನೇ ಇದ್ರೂ ಜಸ್ಟ್ ಒನ್ ಮೆಸೇಜ್ ಅವೇ ಸುದೀಪ್ ಸರ್ ಈಸ್ ಆಲ್ವೇಸ್ ಬಿನ್ ದೇರ್ ನನ್ನ ಕೆರಿಯರಲ್ಲಿ ಸೊ ಐ ಆಮ್ ಆಲ್ವೇಸ್ ಗ್ರೇಟ್ಫುಲ್ ಟು ಯೂ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇವತ್ತು ಗದವೈಭವ ಸಿನಿಮಾದ ಪ್ರೀರಿಲೀಸ್ ಇವೆಂಟ್ ಟ್ರೇಲರ್ಗೆ ಒಂದು ಮೆರುಪ್ ತಂದಿದ್ದಾರೆ ವೈಭವ ಬಂದಿದೆ ಅಂತ ಹೇಳ್ಬೋದು ಇವತ್ತು ಫೈನಲಿ ಗದವೈಭವ ಸಿನಿಮಾ ಸಾಕಷ್ಟು ರೀತಿಯಲ್ಲಿ ಸ್ಪೆಷಲ್ ಆ್ಯಂಡ್ ಇದು ಅತಿ ಹೆಚ್ಚು ದಿನಗಳ ಕಾಲ ನಾನು ಶೂಟ್ ಮಾಡಿದಂಥ ಸಿನಿಮಾ ಅತಿ ಹೆಚ್ಚು ಪ್ರೀತಿ ಆಸಕ್ತಿ ಹಾಗೆ ಸಾಕಷ್ಟು ತರಬೇತಿ ರಿಹರ್ಸಲ್ಸ್ನ ಮಾಡಿ ಮಾಡಿದಂಥ ಸಿನಿಮಾ స్వల్పొత్తు స్వల్పత్తు సార్ బర్తారు మాట్తా ఒత్తు స్వల్ప సార్ బాగు మాట్ాడుతారత వైభవాలి నాలుగు ಸಿನಿಮಾ ನಾಲ್ಕು ಸಿನಿಮಾ ನೋಡೋವಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಾಲ್ಕು ಕಥೆಗಳು ನಾಲ್ಕು ಪಾತ್ರಗಳು ಈಗಾಗಲೇ ನೀವು ನೋಡಿದ್ದೀರಾ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ಕ್ರಿಪ್ಟ್ ಹೊಸ ರೀತಿಯಲ್ಲಿದೆ ಸೊ ಕನ್ನಡ ಸಿನಿಮಾಗಳನ್ನ ನೀವೆಲ್ಲರೂ ಯಾವಾಗಲೂ ಬೆಂಬಲಿಸ್ತಾ ಬಂದಿದ್ದೀರಾ ಹೊಸ ರೀತಿಯಾದ ಪ್ರಯತ್ನ ಇದಾಗಿರುತ್ತೆ ಸೊ ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾ ಮೇಲೂ ಇರಲಿ ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಇದೆ ಸುನೀಲ್ ಅವ್ರವರ ಸಿನಿಮಾಗಳನ್ನ ಇದುವರೆಗೂ ನೋಡ್ಕೊಂಡು ಬಂದಿದ್ದೀರಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಬಂದಿದ್ದಾರೆ ಈ ಸಿನಿಮಾದ ಮೂಲಕ ಅವರ ಒಂದು ಗ್ರೋತ್ ಆ್ಯಸ್ ಅ ಡೈರೆಕ್ಟರ್ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ ಆ್ಯಂಡ್ ದಿ ಇಸ್ ಗೊನಾ ಬಿ ನೆಕ್ಸ್ಟ್ ಬಿಗ್ ಡೈರೆಕ್ಟರ್ ಫಾರ್ ಶೋ ಈಗ ಆಲ್ರೆಡಿ ಒಂದು ಸ್ಟಾರ್ ಡೈರೆಕ್ಟರ್ ಇನ್ನೂ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಒಂದು ನನ್ನ ನನ್ನ ನಂಬಿಕೆ ಆ್ಯಂಡ್ ದುಶ್ಯಂತ್ ಈ ಸಿನಿಮಾದ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ ಡೆಫಿನೆಟ್ಲಿ ಒಂದು ಪ್ರಾಮಿಸಿಂಗ್ ಆ್ಯಕ್ಟರಾಗಿ ನಿಮ್ಮ ಮುಂದೆ ಕಾಣಿಸ್ಕೋತಾರೆ ಆ್ಯಂಡ್ ಫಾರ್ ಆಲ್ ದ ಎಫರ್ಟ್ಸ್ ಯು ಹ್ಯಾವ್ ಇನ್ ದ ಸ್ಟ್ರಗಲ್ ದಟ್ ಯಾವ್ ಗಾನ್ ಥ್ರೂ ಖಂಡಿತವಾಗ್ಲೂ ಫೋರ್ಟೀನ್ತ್ ನವೆಂಬರ್ ಜನ ನೋಡಿ ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ ಆಲ್ ದ ವೆರಿ ಬೆಸ್ಟ್ ಇನ್ ಯೂಟ್ಯೂಬ್ ಆ್ಯಂಡ್ ಟೆಕ್ನಿಕಲ್ ಟೀಮ್ ಸರ್ ಇದ್ದಾರೆ ಎಲ್ಲರೂ ಸೇವೆಗಾರ ಸಿಲ್ವ ಪ್ರೊಡಕ್ಷನ್ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಆ್ಯಂಡ್ ನೀವೆಲ್ಲರೂ ಸಿನಿಮಾ ನೋಡ್ತೀರಾ